Hello friends, welcome to Manasina Maatu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮಗೆಲ್ಲರಿಗೂ ನನ್ನ ನಾಲ್ಕನೆಯ ಎಪಿಸೋಡ್ಗೆ ಸ್ವಾಗತ. ಮನಸ್ಸು ಕೇಳಿದ ಮಾತು. ಒಮ್ಮೆ ಒಂದು ಸಮಯದಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೂ ಕೂಡ ಮನಸ್ಸು ಮಾತ್ರ ನಿಶ್ಚಿಂತಿತವಾಗಿರಲಿಲ್ಲ. ಏಕೆಂದರೆ ಅಂತರಾಳದಲ್ಲಿ ಏನೋ ಮಾತು ನಡೆಯುತ್ತಿತ್ತು. ಈ ಮಾತು ಯಾರೂ ಕೇಳಲಿಲ್ಲ, ಆದರೆ ನಾನು ಕೇಳಿದೆ. ನಾವು ಎಷ್ಟು ಲಾಜಿಕ್ ಹಚ್ಚಿದರೂ ಕೆಲವೊಮ್ಮೆ ನಮ್ಮ ಹೃದಯವೇ ನಮಗೆ ಸತ್ಯವನ್ನು ಹೇಳುತ್ತದೆ. ನಮ್ಮ ಒಳಗಿರುವ ಆ ಶಬ್ದ, ನಮ್ಮ ಆತ್ಮದ ಮಾತು, ಅದು ತಿಳಿಯದೆ ನಾವು ಬೇರೆಯವರ ಮಾತುಗಳನ್ನು ಕೇಳುತ್ತಲೇ ಜೀವನ ಸಾಗಿಸಿರುತ್ತೇವೆ. ಆದರೆ ಯಾವ ದಿನ ನಾವು ನಮ್ಮ ಮನಸ್ಸಿನ ಶಬ್ದವನ್ನು ಕೇಳ್ತೀವೋ ಆ ದಿನ ಜೀವನದ ದಿಕ್ಕು ಬದಲಾಗುತ್ತದೆ. ನಾವು ಎಷ್ಟು ಸಲ ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದೀವಿ, ಏಕೆಂದರೆ ನಾವು ನಮ್ಮ ಅಂತರಾಳದ ಮಾತಿಗೆ ಮೌನವಾಗಿದ್ದೆವು. ಆದರೆ ಅದೊಂದು ಕ್ಷಣ ನಾನು ಆ ಮನಸ್ಸಿನ ಮಾತು ಕೇಳಿದಾಗ ನಾನು ಹೊಸಬಳಾದೆ. ಅದು ನನಗೆ ಹೆದರಿಕೆ ಅಲ್ಲ, ಶಕ್ತಿ ಕೊಟ್ಟಿತು. ಆ ಶಕ್ತಿ ಇವತ್ತು ನಿಮ್ಮಲ್ಲಿಯೂ ಇದೆ. ಕೇಳಿ, ನಿಮ್ಮೊಳಗಿನ ಶಬ್ದ ಕೇಳಿ. ಅದು ನಿಮ್ಮ ಮಾರ್ಗದೀಪ, ನೀವು ನೋಡದ ಬೆಳಕು. ಒಂದು ಸತ್ಯ ನಿಮಗೆ ಇದೀಗ ತಿಳಿದಿರಬಹುದು. ಕೆಲವೊಮ್ಮೆ ಉತ್ತರಗಳು ಹೊರಗಿರುವುದಿಲ್ಲ, ನಮ್ಮೊಳಗೆ ಇರುತ್ತವೆ. ಅಂತರಾಳದ ಆ ನಿಶಬ್ದ ಶಬ್ದ ಅದು ನಮ್ಮದೇ. ನಾವು ಕೇಳಲು ತಯಾರಾದಾಗ ಮಾತ್ರ ಅದನ್ನು ಅರಿಯಬಹುದು. ಇನ್ನು ಮುಂದೆ ಪ್ರತಿ ಸಾರಿ ತೀರ್ಮಾನ ತೆಗೆದುಕೊಳ್ಳುವಾಗ ಕ್ಷಣಕಾಲ ನಿಶ್ಶಬ್ದರಾಗಿರಿ, ಆ ಶಬ್ದ ಕೇಳಿ. ಏಕೆಂದರೆ ಮನಸ್ಸು ಕೇಳಿದ ಮಾತು ಎಂದಿಗೂ ತಪ್ಪಾಗದು. ಧನ್ಯವಾದಗಳು ಈ ಹೃದಯದ ಸಂದೇಶವನ್ನು ಕೇಳಿದ್ದಕ್ಕಾಗಿ. ನಾನು ನಿಮ್ಮೊಂದಿಗೆ ಮತ್ತೆ ಬರುವೆ ಮತ್ತೊಂದು ಭಾವನೆಯ ಮಾತಿಗಾಗಿ. ಇದು ಮನಸ್ಸಿನ ಮಾತು ಮಧುರ, ನಿಮ್ಮ ಹೃದಯದ ಓರೆಯ ಮಾತು.